ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome to Anju Santhu YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ನೆನ್ನೆ ಬೆಂಗಳೂರಿಗೆ ಬಂದೆ. ಸೊ ರಜಕ್ಕೆ ನಮ್ಮಮ್ಮ ಕರೀತಾಯಿದ್ರು, ಸೊ ಅದಕ್ಕೆ ನಾನು ಬೆಂಗಳೂರಿಗೆ ಬಂದೆ. ಆ್ಯಂಡ್ ಇವತ್ತು ನಾನು ಎಲ್ಲೋ ಹೊರಗಡೆ ಹೋಗ್ತಾಯಿದ್ದೀವಿ. ಸೊ ಅದನ್ನು ಎಲ್ಲಿ ಅಂತ ನಾನು ನಿಮಗೆ ಹೇಳ್ತೀನಿ. ಒಟ್ಟಿನಲ್ಲಿ ನಾನು ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಸೊ ಅದು ಯಾವ ದೇವಸ್ಥಾನ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ನಾನು ಫಾರ್ the first time ಆ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇರೋದು. ನಾನು ಯಾವತ್ತೂ ಆ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಬೆಂಗಳೂರಲ್ಲೇ ಇದ್ದು ಬೆಂಗಳೂರಲ್ಲೇ ಓದಿದ್ರೂ ಕೂಡ ನನ್ನ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಸೊ ನನಗೆ ದೇವಸ್ಥಾನ ಎಲ್ಲಿದೆ ಅಂತಲೂ ಸೊ ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ಈ ಸಲ ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ಬೆಳಗ್ಗೆ 7:30 ಆಗಿತ್ತು. ವೆದರ್ ತುಂಬ ಚೆನ್ನಾಗಿತ್ತು, ಕೂಲ್ ಕೂಲಾಗಿತ್ತು. ಸೊ ಹಾಗೆ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಭಾವ ಮಾವಿನಕಾಯಿ ತೊಗೊಂಡು ಬಂದಿದ್ದರು. ಸೊ ಅದನ್ನು ಉಪ್ಪಿನಕಾಯಿ ಹಾಕಬೇಕಿತ್ತು ಅಂತ ಹೇಳ್ಬಿಟ್ಟು ನಾನೆಲ್ಲ ಕುಯ್ ಕೊಡ್ತಾಯಿದ್ದೆ, ಹೆಚ್ಚು ಕೊಡ್ತಾಯಿದ್ದೆ ನಮ್ಮ ಅಮ್ಮಂಗೆ, ನಮ್ಮ ಉಪ್ಪಿನಕಾಯಿ ಹಾಕಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ಲ, ಬೇಗ ಬೇಗ ಎಲ್ಲ ಹೆಚ್ಚಿಟ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲ ಕುಯ್ದು ಕೊಡ್ತಾಯಿದ್ದೆ ನಮ್ಮ ಅಮ್ಮಿಗೆ. ಆ್ಯಂಡ್ ನನ್ನ ತಂಗಿ ವೀಡಿಯೋ ಮಾಡ್ತಾಯಿದ್ಲು. ಸೊ ಅವಳೇ ವೀಡಿಯೋ ಮಾಡ್ತಾಯಿದ್ದಿದ್ದು. ಸೊ ಅವಳನ್ನ ಎಲ್ಲೂ ತೋರಿಸ್ಕೊಳ್ಳಲ್ಲ ಅವಳು. ನಿಮಗೆ ಒಂದಲ್ಲ ಒಂದಿನ ನಾನು ಅವಳದೇ ಮೇಯ್ನ್ ವೀಡಿಯೋ ಅವಳದೇ ಮಾಡಾಕ್ತೀನಿ. ಅಲ್ಲಿಗಂಟ ವೆಯ್ಟ್ ಮಾಡಬೇಕು ಅವಳನ್ನ ತೋರಿಸ್ಕೊಳ್ಳೋಕ್ಕೆ. ಆ್ಯಂಡ್ ನಮ್ಮಮ್ಮಂದು ಸ್ನಾನ ಆಯಿತು, ಅವ್ರು ರೆಡಿ ಆಯ್ತಿದ್ದಾರೆ. ಆ್ಯಂಡ್ ಉಪ್ಪಿನಕಾಯಿ ಫೈನಲಿ ಈ ಮಾವಿನಕಾಯಿ ಸೀಸನ್ನಲ್ಲಿ ಉಪ್ಪಿನಕಾಯಿ ಅಥವಾ ಮಾವಿನ ಹಣ್ಣು ತಿನ್ನಲಿಲ್ಲ ಅಂದರೆ ಈ ಸೀಸನ್ ಇರೋದೇ ವೇಸ್ಟ್ ಅನಿಸ್ಬಿಡುತ್ತೆ ನಮಗೆ. ಯಾಕಂದರೆ ಒಂದೊಂದು ಸೀಸನಲ್ಲಿ ಒಂದೊಂದು ಥರ ಇರುತ್ತೆ. ಬಟ್ಟು ಮಾವಿನ ಹಣ್ಣು ಮಾವಿನಕಾಯಿ ಸಿಗೋದು ಸ್ವಲ್ಪ ರೇರು ಈ ಸೀಸನ್ಗಳಲ್ಲಿ. ತುಂಬ ಬೆಳೆದಾಗ ತುಂಬ ಬರುತ್ತೆ, ಇಲ್ಲಾಂದರೆ ಮಾವಿನ ಹಣ್ಣೇ ಸಿಗೋಲ್ಲ. ಸೊ ಅಂಥದ್ರಲ್ಲಿ ಸಿಕ್ಕಿರೋದನ್ನ ನಾವು ಯಾಕೆ ಇದು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಪ್ಪಿನಕಾಯಿ ಮಾಡ್ತಾಯಿದ್ದೀವಿ. ಸೊ ಇದು ನಾವು ಯೂಟ್ಯೂಬ್ ಅಲ್ಲ ಸಾರಿ ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದು ವೀಡಿಯೋಗಳು ಹೆಂಗೆ ಬರುತ್ತೆ ಅಂತ ಟ್ರೈ ಮಾಡಿದ್ದೀವಿ. ಫಸ್ಟ್ ಟೈಮ್ ನಾವು ಉಪ್ಪಿನಕಾಯಿ ಹಾಕ್ತಾಯಿರೋದು, ಯಾಕೆಂದರೆ ನಮ್ಮ ದೊಡ್ಡಮ್ಮನೇ ಉಪ್ಪಿನಕಾಯಿ ಹಾಕ್ಕೊಡ್ತಿದ್ದಿದ್ದು. ಆ್ಯಂಡ್ ಈ ಸಲ ನಮ್ಮ ಅಮ್ಮನೇ ಮಾಡಿದ್ದಾರೆ, ಹೆಂಗೆ ಬರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಉಪ್ಪಿನಕಾಯಿ ಅಂತೂ ಸೂಪರಾಗಿ ಬಂದಿತ್ತು. ಯಾಕಂದರೆ ಇಷ್ಟು ಚೆನ್ನಾಗಿ ಮಸಾಲೆ ಹಾಕಿಬಿಟ್ಟು ಮಾಡಿರೋದು. ಇದಕ್ಕೆ ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಆ್ಯಂಡ್ ಮೆಂತ್ಯ ಸ್ವಲ್ಪ, ಎಷ್ಟೂ 2-2 ಸ್ಪೂನ್ ತೊಗೊಂಡಿರೋದು. ಅಂದರೆ ನೀವು ಮಾವಿನಕಾಯಿ ಎಷ್ಟು ತೊಗೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಪೌಡ್ರು ಮಾಡಿಕೊಂಡು ಚಿಲ್ಲಿ ಪೌಡ್ರು ಆಯಿಲ್ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಾಡಿರೋವಂಥದ್ದು. ಫೈನಲಿ ಈ ಥರ ಬರುತ್ತೆ. ಆ್ಯಂಡ್ ನಾನು ಕೂಡ ಇವಾಗ ಸ್ನಾನ ಮಾಡಿ ಬಂದೆ. ಆ್ಯಂಡ್ ರೆಡಿಯಾಗಿ ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಯ್ತಿದೆ. ನನ್ನ ತಂಗಿ ಇನ್ನೂ ಸ್ನಾನಕ್ಕೆ ಹೋಗಿದ್ಲು. ನನ್ನ ತಂಗಿ ಇನ್ನೂ ಸ್ನಾನ ಮಾಡ್ಕೊ ಬರೋಷ್ಟರಲ್ಲಿ ನಾನು ರೆಡಿಯಾಗಿ ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಯ್ತಾಯಿದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಈ ಬಿಸಿಲಲ್ಲಿ ಸಮ್ಮರಲ್ಲಿ ಅದು ನಾವೆಲ್ಲ ಹೊರಗಡೆ ಹೋಗ್ತೀವಿ ಅಂದರೆ ನಮಗೆ ಸೇಫಾಗಿರಬೇಕು ಸ್ಕಿನ್ನು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಆಯ್ಲಿ ಆಯ್ಲಿ ಥರನೇ ಇಟ್ಕೊತೀನಿ ಫೇಸ್ನ. ಅದಕ್ಕೋಸ್ಕರ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂದರೆ ನನ್ನ ಫೇಸ್ ಯಾವಾಗಲೂ ಆಯಿಲಾಗೇ ಇರುತ್ತೆ. ಯಾಕಂದರೆ ಟ್ಯಾನು ಆಗಬೇಡ ಅಂತ ಸನ್ಸ್ಕ್ರೀನ್ ಸಾರಿ ನಾನು ಹಚ್ಚಲಿಲ್ಲ. ಹೋಗೋ ಟೆನ್ಷನ್ಗೆ ಬೇಗ ಬೇಗ ರೆಡಿಯಾಗಿರೋದ್ರಿಂದ ಸನ್ಸ್ಕ್ರೀನ್ ಹಚ್ಚಲಿಲ್ಲ. ಸೆಟಫಿಲ್ ಅಂತ ನಾನು ಯೂಸ್ ಮಾಡೋದು. ಆ್ಯಂಡ್ ಸ್ವಲ್ಪ ಆಯಿಲಾಗಿ ಆಯ್ಲಿ ಫೇಸ್ ಇರಲಿ ಅಂತ ಹೇಳ್ಬಿಟ್ಟು ಟ್ಯಾನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಸೆಟಫಿಲ್ಲೇ ಯೂಸ್ ಮಾಡಿದೆ ಅಷ್ಟೇ. ಆ್ಯಂಡ್ ನಂದು ರೆಡಿ ಆಯಿತು. ನಾನು ಇವಾಗ ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೆ ಹಾಕಿದ್ರು. ನಾನು ಎಲ್ಲರದು ಸ್ನಾನ ಆಗಿ ಅವರು ರೆಡಿಯಾಗಿ ಅವ್ರವ್ರ ತಿಂಡಿ ಹಾಕ್ಕೊಂಡು ತಿಂದರು. ಆ್ಯಂಡ್ ನಾನು ಒಂದೆರಡು ದೋಸೆ ಹಾಕ್ಕೊಂಡು ತಿಂದುಬಿಟ್ಟು, ಸೊ ಫೈನಲಿ ಉಪ್ಪಿನಕಾಯಿ ಯಾವಾಗ ಫ್ರೆಶ್ಶಾಗಿ ಮಾಡಿದ್ರಲ್ಲ, ಫ್ರೆಶ್ಶಾಗಿದ್ದಾಗ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ರೆಡಿ ಆಯಿತು. ಸೊ ನಮ್ಮ ಅಣ್ಣನ ಮನೆಯೂ ಇಲ್ಲೇ ಇರೋದ್ರಿಂದ, ಬೆಂಗಳೂರಲ್ಲಿ ಇರೋದ್ರಿಂದ ಚಿಕ್ಕಣ್ಣ ಅವರು ನಮ್ಮ ಅತ್ತಿಗೆನೂ ಬರ್ತೀನಿ ಅಂತ ಹೇಳಿದ್ರು. ಅವರು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ನಾವೆಲ್ಲ ಹೊರಡ್ತಾ ಇದ್ದೀವಿ ಇಲ್ಲಿಂದನೇ. ನನ್ನ ಮಗ ಒಬ್ಬ ಇಲ್ಲಿದ್ದ, ಇನ್ನೊಬ್ಬ ಮೈಸೂರಲ್ಲಿದ್ದಾನೆ. ಸೊ ಇವನನ್ನು ಕರ್ಕೊಂಡು ಹೊರಟಿದ್ದೀವಿ. ನಮ್ಮ ಆರ್ಯ ಅಂತೂ ಹೋಗೋಕ್ಕೆ ಬಿಡಲ್ಲ, ಅವ್ನ ಪಾಪ ಹೋಗ್ತಿದ್ರೆ ಕಾಲಿಗೆ ಸಿಗ್ತಾ ಇರ್ತಾನೆ. ಸೊ ನಮ್ಮ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ. ಆ್ಯಂಡ್ ಇನ್ನೇನೋ ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಬಸ್ಸಲ್ಲಿ ಹೋಗಬೇಕು, ಸಿಟಿ ಬಸ್ಸಲ್ಲಿ. ಆ್ಯಂಡ್ ಸಿಟಿ ಬಸ್ ಸಿಕ್ತು. ಅಲ್ಲಿಂದ ಹತ್ಕೊಂಡು ನಾವು ನೆಕ್ಸ್ಟ್ ಡೈರೆಕ್ಟ್ ಬಂದ್ವಿ. ಯಾವ ದೇವಸ್ಥಾನ ಅಂತ ನೋಡಿ ಫ್ರೆಂಡ್ಸ್. ನೀವು ಅನ್ಕೋಬೋದು ಸುಳ್ಳು ಹೇಳ್ತಾ ಇದ್ದಾಳೆ ಇವಳು ಅಂತ. ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ನಾನು ಇದೇ ಫಾರ್ the first time ನಾನು ಈ ದೇವಸ್ಥಾನಕ್ಕೆ ಬಂದಿರೋದು. ಸೊ ಶ್ರೀ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದಿರೋದು. ಏಕೆಂದರೆ ಇವತ್ತು ಮಂಗಳವಾರ ಇರೋದ್ರಿಂದ ತಲೆ ಮೇಲೆ ದೇವ್ರಿಗೆ ಹಾಕಿದ್ರೆ ಅದು ನಮ್ಮ ತಲೆ ಮೇಲೆ ಬೀಳುತ್ತೆ ನೀರು ಅಂತ ಹೇಳ್ಬಿಟ್ಟು ನಾವು ಬೆಳಗ್ಗೆನೇ ಬರೋಕ್ಕೆ ಹೊರಟಿದ್ವಿ. ಸ್ವಲ್ಪ ಟೈಮ್ ಆಗೋಯ್ತು ಅಂತಲೂ ಪರವಾಗಿಲ್ಲ, ಯಾಕಂದರೆ ಇವತ್ತು ಮಂಗಳವಾರ ಅಭಿಷೇಕ ಮಾಡಿ ಅದು ಅಲಂಕಾರ ಮಾಡೋದು ಸಂಜೆ ಅಂತೆ. ಆ್ಯಂಡ್ ನಮಗೆ ಸಿಕ್ತು, ನಮಗೆ ಆ ನೀರು ಸಿಕ್ತು, ಅದೊಂದು ಅದೃಷ್ಟ ನಮಗೆ. ಆ್ಯಂಡ್ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ. ಆ ರಶ್ಶಲ್ಲೂ ನಾವು ಹೋಗಿ ತಲೆ ಮೇಲೆ ಗೀರು ಹಾಕ್ಸ್ಕೊಂಡು ಬಂದಿದ್ದೀವಿ. ನನಗಂತೂ ತುಂಬಾ ಖುಷಿ ಆಯಿತು ದೇವಸ್ಥಾನ ನೋಡಿ. ಇನ್ನು ಅಲಂಕಾರ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಮ್ಗೆ ಅದು ನೋಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ನೋಡ್ತೀನಿ. ಆ್ಯಂಡ್ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ವಿ. ಆ್ಯಂಡ್ ಪ್ರಸಾದ ತಿಂದ ಮೇಲೆ ನಮ್ಮ ಜೋಳ ತೊಗೊಂಡ್ರು. ನಮಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಸ್ವೀಟ್ ಕಾರ್ನ್ ತೊಗೊಂಡ್ವಿ. ಸ್ವೀಟ್ ಕಾರ್ನ್ ತೊಗೊಂಡು ಹಂಗೆ ಒಂದು ಲಾಸ್ಟು ಇನ್ನೇನೋ ಹೊರಡ್ತಾಯಿದ್ದೋ, ಫುಲ್ಲು ವೀಡಿಯೋ ಮಾಡ್ಕೊಂಡ್ವಿ. ಪ್ರಸಾದಕ್ಕೆ ಎಷ್ಟು ಕ್ಯೂ ಇತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಕ್ಯೂ. ನೀವು ನೋಡ್ತಾ ಇರ್ಬೋದು ಲೈನು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಮಂಗಳವಾರ, ಶುಕ್ರವಾರ, ಭಾನುವಾರ, ಆಮೇಲೆ ಹುಣ್ಣಿಮೆ, ಅಮಾವಾಸ್ಯೆಲಿ ತುಂಬ ರಶ್ ಇರುತ್ತೆ. ಸೊ ನೋಡಿಕೊಂಡು ಹೋಗಿ ಅಂತ ಹೇಳ್ತಾ ನೆಕ್ಸ್ಟ್ ನಾವು ಇಲ್ಲಿಂದ ನೆಕ್ಸ್ಟ್ ಬಸ್ ಸ್ಟಾಪ್ಗೆ ಹೊರಡ್ತೀವಿ ಆಟೋದಲ್ಲಿ. ಬಸ್ ಸ್ಟಾಪಿಂದ ನೆಕ್ಸ್ಟು ಬಸ್ ಸ್ಟಾಪ್ ಅಂದರೆ ಟೋಲ್ಗೇಟ್ ಬಸ್ ಸ್ಟಾಪು, ಅಲ್ಲಿ ಹತ್ಕೊಂಡು ನಾವು ಸೋನನಹಳ್ಳಿಗೆ ಬರ್ತೀವಿ. ಸೋನನಹಳ್ಳಿ ನಿಮ್ಗೆ ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಇರೋರಿಗೆ ದೊಡ್ಡ ಬಸ್ತಿ ಸೋನನಹಳ್ಳಿ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಮಾಡಿ ಆಮೇಲೆ ಲಾಸ್ಟಲ್ಲಿ ಫೈನಲಿ ಉಪ್ಪಿನಕಾಯಿ ಹೆಂಗಿತ್ತು ಬೆಳಗ್ಗೆ ಮಾಡಿದ್ದು ಅಂತ ಟೇಸ್ಟ್ ಮಾಡಿದ್ವಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಸಿಗಂಟ. ಬಾಯ್.